ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಗುರವೇ ನಮಃ. ನಮಸ್ಕಾರ, ನಾನು ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್. ತಮ್ಮೆಲ್ಲರಿಗೂ ಕೂಡ ಅಕ್ಟೋಬರ್ ತಿಂಗಳಿನ ಮೀನರಾಶಿಯ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿರ್ತಕ್ಕಂತಹ ಸ್ವಾಗತ. ಸ್ನೇಹಿತರೆ, ಮೀನರಾಶಿ ಅಕ್ಟೋಬರ್ 2024 ಗ್ರಹ ಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ರಾಹು ಒಂದನೇ ಮನೆಯಲ್ಲಿ, ಅಂದರೆ ಜನ್ಮಸ್ಥ ರಾಹು ಗೋಚಾರ ಶುಭ ಫಲದಲ್ಲಿ, ಗುರು ತೃತೀಯದಲ್ಲಿ ಅಂದರೆ ವೃಷಭ ರಾಶಿಯಲ್ಲಿದ್ದಾರೆ. ಕುಜ ಚತುರ್ಥದಿಂದ ಪಂಚಮಕ್ಕೆ ಅಂದರೆ ಮಿಥುನದಿಂದ ಕರ್ಕಾಟಕಕ್ಕೆ, ಕೇತು ಸಪ್ತಮದಲ್ಲಿ ಕಳತ್ರ ಸ್ಥಾನದಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿ, ರವಿ ಅಷ್ಟಮದಲ್ಲಿ ಅಂತಂದರೆ ತುಲಾರಾಶಿಯಲ್ಲಿ, ನಂತರದಲ್ಲಿ ಬುಧ ಅಷ್ಟಮದಿಂದ ಭಾಗ್ಯಕ್ಕೆ ಅಂದರೆ ತುಲಾದಿಂದ ವೃಶ್ಚಿಕಕ್ಕೆ ಹೋಗ್ತಾರೆ. ಶುಕ್ರ ವೃಶ್ಚಿಕ ರಾಶಿಯಲ್ಲಿದ್ದಾರೆ ಒಂಬತ್ತನೇ ಮನೆಯಲ್ಲಿ, ಶನಿ 12ರಲ್ಲಿ ಅಂದರೆ ಕುಂಭರಾಶಿಯಲ್ಲಿ. ಇದು ಮೀನರಾಶಿಯ ಗ್ರಹಸ್ಥಿತಿಗಳು. ಈ ಆಧಾರದ ಮೇಲೆ ಮಾಸ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡ್ತಾ ಹೋಗಬೇಕು, ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗಬೇಕು. ಮೀನರಾಶಿಯವರಿಗೆ ಸಪೋರ್ಟಿವ್ ಆಗಿದೆಯಾ ಈ ಮಾಸ ಅಂತ ಕೇಳಿದ್ರೆ ಒಂದು ಸ್ವಲ್ಪ 50-50 ಅಂತ ಹೇಳ್ಬೋದು. ನೋಡಿ, 7.5 ನಡೀತಾ ಇದೆ, ತಮ್ಮೆಲ್ರಿಗೂ ತಿಳಿದೇ ಇದೆ. ಇನ್ನೊಂದು ಸುಮಾರು 6 ವರ್ಷಗಳ ಕಾಲ ಮೀನರಾಶಿಯವರಿಗೆ 7.5 ಬಾಕಿ ಇದೆ. ಜನ್ಮಸ್ಥ ಶನಿ ಪ್ರಾರಂಭ ಆಗೋದಕ್ಕೆ 6 ತಿಂಗಳು ಬಾಕಿ ಇದೆ, ಆಲ್ಮೋಸ್ಟ್ ಆಲ್ 6 ತಿಂಗಳು ಬಾಕಿ ಇದೆ. ಜನ್ಮಸ್ಥ ಶನಿ ಪ್ರಾರಂಭವಾಗುವಂತಹ ಮೊದಲು ಬಿಲೋ 30 ಇಯರ್ಸ್ ಅಂದರೆ 30 ವರ್ಷದ ಒಳಗಿನ ವ್ಯಕ್ತಿಗಳಿಗೆ ಏನಾಗುತ್ತೆ, ಇದು ಪ್ರಥಮ ಬಾರಿಗೆ ಅಂದರೆ ಉಚ್ಚ ಶನಿಯಾಗಿ ಬರುತ್ತೆ. ಸೊ ಹಾಗಾಗಿ ನಿಮಗೆ ಒಂದಷ್ಟು ಗ್ರೋತ್ ಆಗುವಂತಹ ಸಾಧ್ಯತೆಗಳು, ಅಂದರೆ ಈ 7.5ರಲ್ಲಿ ನಿಮ್ಗೆ ಯಾವುದೇ ರೀತಿಯಾದಂತಹ ಇಫೆಕ್ಟ್ಗಳು ಆಗೋದಿಲ್ಲ. ಸುಮಾರು 30ರಿಂದ 50-55 ವರ್ಷದ ವಯಸ್ಸಿನ ಜನರಿಗೆ ಇದು ದ್ವಿತೀಯದಲ್ಲಿ ಅಂದರೆ ನೀಚ ಶನಿ ಆಗುತ್ತೆ ಎರಡನೇ ಬಾರಿಗೆ ಈ ಏಜಿನಲ್ಲಿ. ಅದು 35-40ಕ್ಕೆ ಬಂದರೂ ತಪ್ಪಿಲ್ಲ. ಯಾಕೆಂತಂದರೆ ಜನ್ಮಸ್ಥ ಇದ್ದಾಗ, ಗರ್ಭಸ್ಥ ಇದ್ದಾಗ ಅವೆಲ್ಲ ಕ್ಯಾಲ್ಕುಲೇಷನನ್ನು ಜನ್ಮಕುಂಡಲಿ ಆಧಾರದ ಮೇಲೆ ಮಾಡ್ತೇವೆ. ಆ್ಯಾವ್ರೇಜ್ ಆಗಿ ಒಂದು 30 ವರ್ಷದಿಂದ ಒಂದು 50-55 ವರ್ಷದ ಒಳಗಿನ ಹಂತ. ಈ ಸಂದರ್ಭದಲ್ಲಿ ಅವರಿಗೆ ದ್ವಿತೀಯ ಶನಿ ಅಂದರೆ ಎರಡನೇ ಬಾರಿಗೆ 7.5 ಅಂದರೆ ನೀಚ ಶನಿ ಅಂತ ಕರೆಸಿಕೊಳ್ಳುತ್ತೆ. ಅಬೌವ್ 60 ಇದ್ದರೆ ಅದು ತಟಸ್ಥ ಶನಿ ಅನ್ನುವುದಾಗಿ. ಈ 7.5ರಲ್ಲಿ 3 ಹಂತ, 2.5 2.5 2.5 ವರ್ಷಗಳ 3 ಹಂತದಲ್ಲಿ 3 ಬಾರಿಗೆ ಒಂದು ವ್ಯಕ್ತಿಗೆ ಸರ್ವೇ ಸಾಮಾನ್ಯವಾಗಿ ಬರುತ್ತೆ, ಜಾಸ್ತಿಯೂ ಬರುತ್ತೆ. ನೋಡಿ, ಈ ಆಧಾರದ ಮೇಲೆ ಬಿಲೋ 30 ಇಯರ್ಸ್ ಒಳಗಿರ್ತಕ್ಕಂಥವ್ರಿಗೆ ತುಂಬ ಉತ್ತಮದಾಯಕವಾಗಿರ್ತಕ್ಕಂತಹ ಪರಿಸ್ಥಿತಿ, ಯಾವ ಭಯವೂ ಬೇಕಿಲ್ಲ. ನಿಮಗೆ 7.5 ಬಂದಿದೆ, ನನಗೇನೋ ಕಷ್ಟ ಆಗ್ಬಿಡುತ್ತೆ, ಉದ್ಯೋಗ ಸಿಗಲ್ವೇನೋ, ಅಥವಾ ನನಗೆ ವ್ಯವಹಾರ ಆಗೋದಿಲ್ವೇನೋ, ನನಗೆ ಆರೋಗ್ಯ ಕೆಟ್ಟು ಹೋಗುತ್ತೇನೋ, ನೋ, ಯೋಚನೆಯನ್ನೇ ಮಾಡಬೇಡಿ. ಈ 30ರಿಂದ 55-60 ವರ್ಷದ ಒಳಗಿನ ವ್ಯಕ್ತಿಗಳಿಗೆ ಏನಾಗುತ್ತೆ ಅನ್ನುವಂಥದ್ದು ಸ್ವಲ್ಪ ಗಮನ ಹರಿಸಬೇಕಾಗತ್ತೆ.
ನೋಡಿ, ಜನ್ಮಸ್ಥ ರಾಹು ಒಂದನೇ ಮನೆಯಲ್ಲಿರ್ತಕ್ಕಂಥವನು ಸ್ವಲ್ಪ ಅನಾರೋಗ್ಯವನ್ನು ಕೊಡ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಜನ್ಮಸ್ಥ ರಾಹು ಅವನು ಸ್ವಸ್ಥಾನ ಬಲ ಇಲ್ಲ, ಗುರುವಿನ ಮನೆಯಲ್ಲಿದ್ದಾನೆ. ಹಾಗಾಗಿ ಗುರುವಿನ ಬಲ ಬೇಕಾಗತ್ತೆ. ಗುರುವಿಗೆ 2, 5, 7, 9, 11, ಇಲ್ಲಿ ಗುರು ತೃತೀಯದಲ್ಲಿದ್ದಾನೆ. ಸೊ ಹಾಗಾಗಿ ಅದು ವಿಶೇಷವಾಗಿ ಶುಕ್ರನ ಮನೆಯಲ್ಲಿ. ಸೊ ಹಾಗಾಗಿ ಏನಾಗುತ್ತೆ, ಇಲ್ಲಿ ಗುರು ಉತ್ತಮವಾದಂತಹ ಬಲವನ್ನು ಹೊಂದಿರದೇ ಇರತಕ್ಕಂಥದ್ರಿಂದಾಗಿ ನಿಮಗೆ ಗುರುಬಲವೂ ಸಾಕಾಗೋದಿಲ್ಲ. ಆ್ಯಂಡ್ ರಾಹು ಆರೋಗ್ಯವನ್ನು ಸ್ವಲ್ಪ ಹದಗೆಡಿಸ್ತಾ ಹೋಗ್ತಾನೆ. ರಾಹು ಸಂಬಂಧಿತವಾದಂತಹ ಪರಿಹಾರಗಳು ಆರೋಗ್ಯಕ್ಕೆ ಉತ್ತಮವಾದಂತಹ ಆರೋಗ್ಯಕ್ಕೆ ಬೇಕಾಗತ್ತೆ. ಗುರುವಿಗೆ ಸಂಬಂಧಪಟ್ಟಂತಹ ಪರಿಹಾರಗಳು ನಿಮ್ಮ ಯಶಸ್ಸು ಸಕ್ಸಸ್ಸಿಗೆ ಬೇಕಾಗತ್ತೆ. ಇನ್ನು ಕುಜನ ಜಾತಕವನ್ನು ಅಂದರೆ ಕುಜನ ಸ್ಥಾನವನ್ನು ನೋಡ್ತಾ ಹೋಗೋಣ. ಕುಜ ಚತುರ್ಥದಿಂದ ಪಂಚಮ ಸ್ಥಾನಕ್ಕೆ ನೋಡಿ, ಸುಖಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ಕುಜ ಅಂದರೆ ಮಾಸದ ಅರ್ಧದಲ್ಲಿ ಪ್ರಾರಂಭದಲ್ಲಿ ಒಂದು ಮೊದಲ 15, 16, 17 ದಿನಗಳ ಸಂದರ್ಭದಲ್ಲಿ ಏನು ಮಾಡ್ತಾನೆ, ಸುಖಸ್ಥಾನದಲ್ಲಿರ್ತಕ್ಕಂತಹ ಕುಜ ಮಂಗಳ ಕಾರ್ಯಗಳನ್ನು ಮಾಡಿಸ್ತಾ ಹೋಗ್ತಾನೆ ನಿಮ್ಮ ಕೈಯಲ್ಲಿ. ಅಂದರೆ ಅಫ್ಕೋರ್ಸ್ ಇದು ನವರಾತ್ರಿಯ ವಿಶೇಷ. ಹಾಗಾಗಿ ನವರಾತ್ರಿಯ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಭಕ್ತಿ ಶ್ರದ್ಧೆ ಅನ್ನುವಂಥದ್ದಿರುತ್ತೆ. ನಾನು ಒಂದಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋಬೇಕು, ದೇವಿ ಅನುಗ್ರಹ ಪ್ರಾಪ್ತ ಮಾಡ್ಕೋಬೇಕು, ಇದೆಲ್ಲ ಇರುತ್ತೆ. ಸೊ ಹಾಗಾಗಿ ಪ್ರಾರಂಭದ ಅಷ್ಟು ಮಾಸದ ಅರ್ಧ ಕಾಲ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಮಂಗಳ ಕಾರ್ಯವನ್ನು ಮಾಡ್ತಾ ಹೋಗ್ತೀರಿ. ಆ ನಂತರದಲ್ಲಿ ಪಂಚಮ ಸ್ಥಾನಕ್ಕೆ ಬಂದಾಗ ನಿಮ್ಮ ಮನಸ್ಸು ಅಥವಾ ನೀವೇನೇ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅದು ಹದಗೆಡ್ತಾ ಹೋಗುತ್ತೆ. ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಏನೋ ಒಂದು ಕೆಲಸ ನಾಳೆ ಆಗೋಗ್ಬಿಡುತ್ತೆ ಅಂತ ಅಂದ್ಕೊಳ್ತೀರಿ, ಲಾಸ್ಟ್ ಮೂಮೆಂಟಲ್ಲಿ ಅದು ಒಂದಷ್ಟು ತೊಂದರೆಗಳಿಗೆ ಸಿಕ್ಕಾಕೊಳ್ತಕ್ಕಂತಹ ಸಾಧ್ಯತೆಗಳಿದೆ. ಸೊ ಹಾಗಾಗಿ ಕುಜನ ಅನುಗ್ರಹವೂ ಬೇಕು. ಕುಜ ಅಂತಂದರೆ ಅಫ್ಕೋರ್ಸ್ ಮಂಗಳ, ಮಂಗಳ ಅಂತಂದರೆ ಅದೊಂದು ದೇವಿ ಅನುಗ್ರಹ ಪಡೆದುಕೊಳ್ತಕ್ಕಂತಹ ಅವಶ್ಯಕತೆ ಮತ್ತು ಅಲ್ಲಿ ಶಕ್ತಿ ಇರಬೇಕಾಗತ್ತೆ. ಸೊ ಹಾಗಾಗಿ ನವರಾತ್ರಿ ಇರ್ತಕ್ಕಂಥದ್ರಿಂದ ಎಲ್ಲರೂ ದೇವಿ ಆರಾಧನೆ ಮಾಡ್ಕೊಳ್ಳಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಆರಾಧನೆ ಮಾಡ್ಕೊಳ್ಳಿ, ದುರ್ಗಾ ಸಪ್ತಶತಿ ಮಂತ್ರಗಳನ್ನು ಹೇಳ್ಕೊಳ್ಳಿ. ಒಂದೇ ಒಂದು ಮಂತ್ರ ಹೇಳ್ಕೊಂಡ್ರೂ ಸಾಕು, ಅಂದರೆ ಎಲ್ಲವನ್ನೂ ಬೇಕು ಅನ್ನುವಂಥದ್ದಿಲ್ಲ. ನಿಮಗೆ ಯಾವ ಮಂತ್ರ ಅನುಕೂಲಕ್ಕೆ ಸಾಧ್ಯ ಇದೆಯೋ ಆ ಮಂತ್ರವನ್ನು ಓದ್ಕೊಳ್ಳಿ. ಚತುರ್ಥದಿಂದ ಪಂಚಮಕ್ಕೆ ಹೋದಾಗ ಈ ಸ್ಥಾನ ಬಹಳ ಅವಶ್ಯಕವಾಗಿರುತ್ತೆ. ಕೇತು ಸಪ್ತಮದಲ್ಲಿ ನೋಡಿ, ಯಾವ ಗ್ರಹಗಳು ಪೂರಕವಾಗಿಲ್ವಾ ಅಂತ ಕೇಳಿದ್ರೆ ಗೋಚಾರದಲ್ಲಿ ಶುಭ ಇಲ್ಲ, ಆದರೆ ಇಲ್ಲಿ ಬುಧನ ಮನೆಯಲ್ಲಿರ್ತಕ್ಕಂಥದ್ರಿಂದ ಬುಧನ ಪೊಸಿಷನ್ ಚೆನ್ನಾಗಿರೋದ್ರಿಂದಾಗಿ, ಅಂದರೆ ನಂತರದಲ್ಲಿ ಭಾಗ್ಯಕ್ಕೆ ಹೋಗೋದ್ರಿಂದಾಗಿ ಇಲ್ಲಿ ಕೇತು ನಿಮಗೆ ಒಂದಷ್ಟು ಉತ್ತಮವಾದಂತಹ ಫಲವನ್ನು ಕೊಡ್ತಾರೆ. ಸಪ್ತಮದಲ್ಲಿರ್ತಕ್ಕಂತಹ ಕೇತು ಬುಧನ ಆಡಳಿತಕ್ಕೊಳಗಾಗ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಹಾಗಾಗಿ ಕೇತುವಿನಿಂದ ಒಂದಷ್ಟು ಕುಲಸ್ಯ ಉನ್ನತಿಂ, ನಿಮ್ಮ ಮನೆಯ ಅಭಿವೃದ್ಧಿಗಳು ಎಷ್ಟು ಕಷ್ಟದಲ್ಲಿದ್ದರೂ ಕೂಡ ಮನೆಯ ಅಭಿವೃದ್ಧಿ ಆಗುತ್ತೆ. ಯಾಕೆ ಅಂತಂದರೆ ನೀವೊಂದು ಒಳ್ಳೆಯ ಇಚ್ಛಾಶಕ್ತಿಯನ್ನು ಹೊಂದಿರತಕ್ಕಂಥವ್ರಾಗಿರ್ತೀರಿ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಸ್ವರೂಪಿಣಿ ಅನ್ನುವಂಥದ್ದಾಗಿ ದೇವಿ ಅನುಗ್ರಹ. ಮತ್ತೆ ಇಲ್ಲಿ ಅಭಿಮಾನ ದೇವತೆ ಗಣೇಶ ಅಂತ ಬರ್ತಾನೆ. ಸೊ ಹಾಗಾಗಿ ಎಲ್ಲ ಸ್ಥಾನಗಳನ್ನು ನೋಡಿದರೂ ಕೂಡ ಕೇತುವಿಗೆ ಉತ್ತಮ ಎಲ್ಲ ದೃಷ್ಟಿಕೋನದಲ್ಲಿ ನೋಡಬೇಕು. ನಾಲ್ಕು ದಿಕ್ಕಿನಿಂದಲೂ ಆ ಕೇತುವಿನ ಪೊಸಿಷನನ್ನು ನೋಡಿದಂಥ ಸಂದರ್ಭದಲ್ಲಿ ಸಪ್ತಮದಲ್ಲಿರ್ತಕ್ಕಂತಹ ಕೇತು ನಿಮಗೆ ಉತ್ತಮವಾದಂತಹ ಫಲವನ್ನು ಕೊಡ್ತಾನೆ. ಮನೆಯ ಅಭಿವೃದ್ಧಿ ಆಗುತ್ತೆ. ಇರುವಂತಹ ಚಿಕ್ಕ ಉದ್ಯೋಗದಲ್ಲೋ ಅಥವಾ ಚಿಕ್ಕ ಸಂಪಾದನೆಯಲ್ಲೋ ನೀವು ನಿಮ್ಮ ಧನವನ್ನು, ಹಣವನ್ನು ವ್ಯರ್ಥ ಮಾಡೋದಿಲ್ಲ, ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ, ಅಥವಾ ನಿಮ್ಮ ಬುದ್ಧಿ ಜ್ಞಾನವನ್ನು ಕೆಟ್ಟದ್ದಕ್ಕೆ ಉಪಯೋಗ ಮಾಡ್ಕೊಳ್ಳೋದಿಲ್ಲ. ಸಾಡೆ ಸಾತಿನ ಸಂದರ್ಭದಲ್ಲೂ ಕೂಡ ಸದ್ವಿನಿಯೋಗ ಮಾಡ್ಕೊಳ್ತಾ ಹೋಗ್ತೀರಿ. ಹಾಗಾಗಿ ಕೇತುವಿನಿಂದ ಯಾವುದೇ ರೀತಿಯಾದಂತಹ ತೊಂದರೆಗಳು ನಿಮಗಾಗೋದಿಲ್ಲ. ರವಿ ಅಷ್ಟಮದಲ್ಲಿ ಶುಕ್ರನ ಮನೆಯಲ್ಲಿದ್ದಾನೆ ರವಿ. ನೋಡಿ, ಇದು ಬಹಳ ಉತ್ತಮವಾದಂತಹ ಪೊಸಿಷನ್ನು. ಯಾಕೆ ಅಂತ ಕೇಳಿದ್ರೆ ನೋಡಿ, ಶುಕ್ರನ ಮನೆ, ಶುಕ್ರನು ಉತ್ತಮವಾದಂತಹ ಸ್ಥಾನದಲ್ಲಿದ್ದಾನೆ, ರವಿ ಬಹಳ ಉತ್ತಮವಾದಂತಹ ಸ್ಥಾನದಲ್ಲಿರ್ತಕ್ಕಂಥದ್ರಿಂದ ಶುಕ್ರ ಶತ್ರುವ ಅಂತ ಕೇಳಿದರೆ ಹೌದು. ಆದರೆ ಇಲ್ಲಿ ಏನಾಗುತ್ತೆ, ಎರಡೂ ಉತ್ತಮವಾದಂತಹ ಗ್ರಹಗಳ ಪೊಸಿಷನಿಂದಾಗಿ ನಿಮಗೇನಾಗುತ್ತೆ, ಒಂದಷ್ಟು ಸಮಾಜದಲ್ಲಿ ಸ್ಥಾನಮಾನ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಮತ್ತು ಯಥೇಚ್ಛವಾಗಿ ಹಣ ಬರ್ತಾ ಹೋಗುತ್ತೆ. ಆ ಹಣವನ್ನು ಸದ್ವಿನಿಯೋಗ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀರಿ. ಜಾತಕದ ಕುಂಡಲಿಯಲ್ಲಿ ಒಂದು ಚೂರು ಪೊಸಿಷನ್ಗಳು, ಈ ಪೊಸಿಷನ್ ಚೇಂಜ್ ಆಗಿದ್ದರೆ ಮಾತ್ರವೇ ಹಣ ವ್ಯರ್ಥವಾಗುತ್ತೆ ಅಥವಾ ವ್ಯಯವಾಗುತ್ತೆ, ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಅದರ್ವೈಸ್ ಈ ಪೊಸಿಷನ್ ತುಂಬ ಚೆನ್ನಾಗಿದೆ. ರವಿ ಅಷ್ಟಮದಲ್ಲಿ ಇದ್ದಾನೆ ಅಂತ ಯೋಚನೆ ಮಾಡೋದು ಬೇಡ. ಬೆಳಗ್ಗೆ ಬೇಗ ಎದ್ದೇಳ್ತೀರಿ ಹೇಗುವೆ, ಆದಿತ್ಯ ಹೃದಯವನ್ನು ಸ್ತೋತ್ರ ಹೇಳ್ಕೊಳ್ಳಿ, ಸೂರ್ಯದೇವರಿಗೊಂದು ನಮಸ್ಕಾರ ಹಾಕಿ, ಸುತ್ತಲೂ ಮನೆ ಸುತ್ತಮುತ್ತ ಎಲ್ಲಾದರೂ ಎಕ್ಕೆ ಗಿಡ ಇದ್ದರೆ ಎಕ್ಕೆ ಗಿಡಕ್ಕೊಂದು ನಮಸ್ಕಾರ ಹಾಕಿ, ಎಕ್ಕೆ ಗಿಡದ ಬುಡದಲ್ಲಿ ಒಂದು ಸಾಧ್ಯ ಆದ ಒಂದು ಚಿಕ್ಕದಾಗೊಂದು ತುಪ್ಪದ ದೀಪವನ್ನು ಅಂಟಿಸಿ, ಇದೆಲ್ಲ ನಿಮಗೆ ಪಾಸಿಟಿವ್ ಗ್ರೋತನ್ನು ಕೊಡ್ತಾ ಹೋಗುತ್ತೆ. ಆ್ಯಂಡ್ ನೋಡಿ, ಬುಧ ಅಷ್ಟಮದಿಂದ ನವಮಕ್ಕೆ, ನಾನಾಗಲೇ ಅದನ್ನು ಹೇಳ್ತಾ ಇದ್ದೆ. ನೋಡಿ, ಎಂಟರಲ್ಲಿದ್ದಾಗ ರವಿ ಮತ್ತು ಬುಧರ ಸಂಯೋಗದಿಂದಾಗಿ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಬರೀ ಆ ಪೊಸಿಷನ್ ಎಂಟನೇ ಮನೆ ಅದು ಬ್ಯಾಡ್ ಪೊಸಿಷನ್ ಅಂತ ಮಾತ್ರ ಯೋಚನೆ ಮಾಡೋದಕ್ಕಾಗೋದಿಲ್ಲ. ಬುಧಾದಿತ್ಯ ಯೋಗದಿಂದಾಗಿ ಏನಾಗುತ್ತೆ, ಎಂಟನೇ ಮನೆಯಲ್ಲಿದ್ದಾಗ ಹಲವು ವರ್ಷಗಳಿಂದ ನಿಮ್ಮ ಯಾವುದೋ ಒಂದು ತೀರ್ಮಾನಕ್ಕೆ ಸಿಗದೇ ಇರತಕ್ಕಂತಹ ಜಯ. ಒಂದು ಉದಾಹರಣೆ, ಊರಲ್ಲಿ ಬಂದು ಪ್ರಾಪರ್ಟಿ ಮಾರೋಣ ಅಂತ ಅಂದ್ಕೊಂಡಿರ್ತೀರಿ, ಅಥವಾ ಪ್ರಾಪರ್ಟಿ ಕೊಂಡುಕೊಳ್ಳೋಣ, ಊರಲ್ಲಿರೋ ಪ್ರಾಪರ್ಟಿಗೆ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಲಾಭವನ್ನು ತೆಗೆದುಕೊಳ್ಳೋಣ, ಈ ರೀತಿ ಒಂದು ಉದಾಹರಣೆ ಕೊಟ್ಟಿದ್ದು ನಾನು ಅಷ್ಟೇನೆ. ಈ ಥರದ ಉದಾಹರಣೆಗಳಿಂದಾಗಿ ಬುಧಾದಿತ್ಯ ಯೋಗದಲ್ಲಿ ಅಷ್ಟಮದಲ್ಲಿದ್ದಾಗಲೂ ಕೂಡ ನಿಮ್ಮ ಬುದ್ಧಿ ಚೆನ್ನಾಗಿ ವರ್ಕ್ ಆಗುತ್ತೆ, ಸೋಷಿಯಲ್ ರೆಪ್ಯುಟೇಷನ್, ನಿಮ್ಮ ಸ್ಥಾನಮಾನ ಅಭಿವೃದ್ಧಿ ಆಗುತ್ತೆ, ಆ್ಯಸ್ ವೆಲ್ ಆಸ್ ಒಂದಷ್ಟು ಆರೋಗ್ಯವು ಅಭಿವೃದ್ಧಿ ಆಗುತ್ತೆ ಬುಧಾದಿತ್ಯ ಯೋಗ ಉಂಟಾದಾಗ. ಯಾಕೆಂದರೆ ರಾಹು ಜನ್ಮಸ್ಥಲ್ಲಿದ್ದಾನೆ, ಅದಕ್ಕೆ ಮಹಾಮೃತ್ಯುಂಜಯ ಮಂತ್ರ, ಧನ್ವಂತರಿ ಮಂತ್ರಗಳನ್ನು ಹೇಳ್ಕೋಬೇಕಾಗತ್ತೆ. ಸೋಮವಾರ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗೋದನ್ನು ಮೀನರಾಶಿಯವರು ಮರಿಬೇಡಿ. ನೋಡಿ, ಶುಕ್ರ ಒಂಬತ್ತನೇ ಮನೆಯಲ್ಲಿ, ಬುಧನೂ ನಂತರದಲ್ಲಿ ಅಲ್ಲೇ ಸೇರಿಕೊಳ್ತಾನೆ. ಸೊ ಹಾಗಾಗಿ ಶುಕ್ರ ಮತ್ತು ಬುಧರ ಸಂಯೋಗದಿಂದ ಪ್ರಾರಂಭದಲ್ಲಿ ನಾನು ಏನು ಹೇಳಿದೆ, ಹಣ ಬರುತ್ತೆ, ಜನ್ಮಕುಂಡಲಿಯಲ್ಲಿ ಪರಿಯ ಚೆಕ್ ಮಾಡ್ಕೊಳ್ಳಿ, ಇಲ್ಲದೆ ಹೋದರೆ ಹಣ ಖರ್ಚಾಗ್ಬೋದು ಅಂತ ಹೇಳಿದ್ನಲ್ಲ. ಬುಧ ಶುಕ್ರರ ಸಂಯೋಗ ಪ್ರಾರಂಭ ಆದಮೇಲೆ, ಬುಧ ಶುಕ್ರರ ಯುತಿ ಪ್ರಾರಂಭ ಆದಮೇಲೆ ನಿಮ್ಗೆ ಏನಾಗುತ್ತೆ, ನಿಮಗೆ ಒಂದಷ್ಟು ಧನಲಾಭ ಮತ್ತು ಹಣದ ಈ ಏನು ಖರ್ಚಾಗುವಂತಹ ಸಾಧ್ಯತೆಗಳಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ.
ಅಂದರೆ ನೀವು ಯೋಚನೆ ಮಾಡ್ತೀರಿ, ಒಂದು ಸಲ ಎಡವಿದಂತಹ ಮನುಷ್ಯ ಮತ್ತೆ ಮತ್ತೆ ಎಡವೋದಿಲ್ಲ. ತಪ್ಪುಗಳನ್ನು ಸರಿ ಮಾಡ್ಕೊಳ್ತಾ ಹೋಗ್ತೀರಿ. ನನಗೆ ಎಲ್ಲೆಲ್ಲಿ ನಷ್ಟ ಆಗ್ತಿತ್ತು ಅಂತ ಅಂದ್ಕೊಳ್ತೀರೋ ಆ ನಷ್ಟಗಳನ್ನೆಲ್ಲ ಸರಿ ಮಾಡಿಕೊಂಡು, ಅಥವಾ ಅನಾವಶ್ಯಕವಾಗಿ ಎಲ್ಲೋ ಒಂದು ಕಡೆ EMI ಕಟ್ತಾ ಇರ್ತೀರಿ, ಅಥವಾ ಈ ಇಂಟ್ರೆಸ್ಟನ್ನು ಜಾಸ್ತಿ ಪೇ ಮಾಡ್ತಾ ಇರ್ತೀರಿ, ಅದನ್ನೆಲ್ಲ ಒಂದು ಪ್ರಾಪರ್ ವೇಗೆ ತಂದ್ಕೊಳ್ತೀರಿ. ಅದು ಲೀಗಲ್ ಆಗುತ್ತೆ ಮತ್ತು ನಿಮಗೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಹೋಗುತ್ತೆ, ಅನ್ವಾಂಟೆಡ್ ಬರ್ಡನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಯಾವುದೇ ಬರ್ಡನ್ಗಳಿದ್ರೂ ಕೂಡ ಅವೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. Because ಬುಧ ಮತ್ತು ಶುಕ್ರರ ಸಂಯೋಗ ಆ ರೀತಿಯಲ್ಲಿ ನಿಮಗೆ ಶುಭ ಫಲವನ್ನು ಕೊಡ್ತಾ ಹೋಗುತ್ತೆ. ಆ್ಯಂಡ್ ಶನಿ ವ್ಯಯದಲ್ಲಿ 12ನೇ ಮನೆಯಲ್ಲಿರ್ತಕ್ಕಂತಹ ಶನಿ ನೋಡಿ, ವ್ಯಯ ಶನಿ ಅಂದಾಗ ಉದ್ಯೋಗದಲ್ಲಿ ಕೇರ್ಫುಲ್ ಆಗಿರಬೇಕಾ ಅಂತ ಕೇಳಿದ್ರೆ ಎಸ್, ಅಬ್ಸಲ್ಯೂಟ್ಲಿ ಎಸ್. ಯಾಕೆ ಅಂತಂದರೆ ನೋಡಿ, ಆಬ್ವಿಯಸ್ಲಿ ನೀವು ಉದ್ಯೋಗದಲ್ಲಿ ಕೇರ್ಫುಲ್ ಆಗಿರಬೇಕು. ವ್ಯಯ ಶನಿ ಏನು ಮಾಡ್ತಾನೆ, ಮೋಕ್ಷಕಾರಕ ಶನಿ ಏನು ಮಾಡ್ತಾನೆ ಕೇಳಿದ್ರೆ, ಉದ್ಯೋಗದಲ್ಲಿ ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳು ನಿಮ್ಮ ಮುಳುವಾಗುವಂತಹ ಸಾಧ್ಯತೆಗಳು, ಮೇಲಧಿಕಾರಿಗಳಿಂದ ಕಿರುಕುಳ ಬರ್ತಕ್ಕಂತಹ ಸಾಧ್ಯತೆಗಳು, ಅಥವಾ ನಿಮ್ಮ ಟಾರ್ಗೆಟ್ಗಳನ್ನು ರೀಚ್ ಮಾಡದೇ ಇರ್ತಕ್ಕಂಥದ್ದು, ಅಥವಾ ನಿಮ್ಮ ಏನು ಪ್ರಾಜೆಕ್ಟ್ಗಳು ಅಪ್ರೂವಲ್ ಆಗದೇ ಇರ್ತಕ್ಕಂಥದ್ದು, ಈ ರೀತಿಯ ಉದಾಹರಣೆಗಳು ಹಲವು ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ನಡೀಬಹುದು. ಇದಕ್ಕೆ ಏನು ಮಾಡ್ಕೋಬೇಕು ಅಂತ ಕೇಳಿದ್ರೆ ಶನಿ ಪರಮಾತ್ಮನ ಆರಾಧನೆ ತುಂಬ ಅತ್ಯವಶ್ಯಕ ಇದೆ. ಪ್ರಾರಂಭದಿಂದ ಇಲ್ಲಿಯವರೆಗೂ ಹಲವು ಗ್ರಹಗಳು ನಿಮಗೆ ಸಪೋರ್ಟಿವ್ ಆಗಿದ್ದರೆ, ಇನ್ನು ಹಲವು ಗ್ರಹಗಳು ನಿಮಗೆ ಸಪೋರ್ಟಿವ್ ಆಗಿಲ್ಲ. ಇದನ್ನು 50-50 ರಿಸಲ್ಟ್ ಅಂತ ಹೇಳ್ಬೋದು. ಆದ್ದರಿಂದಾಗಿ ಇಲ್ಲಿ ಹನುಮಾನ್ ಚಾಲೀಸ ಪಠಣ ಮಾಡಿಕೊಳ್ಳಿ. ಶನೈಶ್ಚರನ ದೇವಸ್ಥಾನಕ್ಕೆ ಹೋಗಿ, ಸಾಡೆ ಸಾತ್ ನಡೀತಾ ಇದೆ, ಹಾಗಾಗಿ ಶನಿ ಮಹಾತ್ಮನ ಸನ್ನಿಧಿಗೆ ಹೋಗಿ ಅಲ್ಲಿ ತಿಲಾರ್ಚನೆಯನ್ನು, ಎಳ್ಳು ದೀಪವನ್ನು, ತೈಲಾಭಿಷೇಕವನ್ನು ಮಾಡಿಸಿ ಶನಿ ಸಂಬಂಧಿತವಾದಂತಹ ಮಂತ್ರಗಳನ್ನ ಹೇಳ್ಕೊಳ್ಳಿ, ಆದಿತ್ಯ ಹೃದಯಗಳನ್ನು ಹೇಳ್ಕೊಳ್ಳಿ, ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ಳಿ. ಒಟ್ಟಾರೆ ಇವೆಲ್ಲ ಯಾವುದು ಅಂತ ಕೇಳಿದ್ರೆ ಶಿವನ ಸ್ವರೂಪ. ನೋಡಿ, ಸೂರ್ಯ ಅಂತಂದರೂ ಶಿವನಿಗೇ ಪೂಜೆ, ರಾಹು ಅಂದರೂ ಮಹಾಮೃತ್ಯುಂಜಯ ಶಿವನಿಗೇ ಪೂಜೆ, ಶನಿ ಪರಮಾತ್ಮ ಅಂದರೂ ಶಿವನಿಗೆ ಪೂಜೆ. ಶಿವನ ಆರಾಧನೆಯನ್ನು ಜಾಸ್ತಿ ಮಾಡೋದ್ರಿಂದ ಅಕ್ಟೋಬರ್ 2024ರಲ್ಲಿ ಮೀನರಾಶಿಯವರು ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರೋದಿಲ್ಲ. ನಿಮ್ಮನ್ನು ರಕ್ಷಣೆ ಮಾಡಲಾಗತ್ತೆ. ಏನೇ ಕಷ್ಟಗಳಿದ್ರೂ ಕೂಡ ಇದಕ್ಕೆಲ್ಲ ಶಿವ ಪರಿಹಾರವನ್ನು ಮಾಡ್ತಾನೆ. ಶಿವಪಂಚಾಕ್ಷರಿ ಮಂತ್ರಗಳನ್ನು ಹೇಳ್ಕೊಳ್ಳಿ, ಓಂ ನಮಃ ಶಿವಾಯ ಅನ್ನುವುದಾಗಿ, ಅಥವಾ ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ಳಿ, ತ್ರ್ಯಂಬಕಂ ಯಜಾಮಹೆ ಅಥವಾ ಮೃತ್ಯುಂಜಯ ಮಹಾಭಾಗ ತ್ರಾಹಿ ಮಾಂ ಭವಸಾಗರಾತ್, ಈ ರೀತಿ ಹಲವು ಮಂತ್ರಗಳಿದ್ದಾವೆ. ಯಾಕೆ ಸ್ವಾಮಿ ನೀವು ಸವಿಸ್ತಾರವಾಗಿ ಶ್ಲೋಕಕ್ಕೆ ಏನು ಹೇಳೋದಿಲ್ಲ, ಶಾರ್ಟಾಗಿ ಮುಗಿಸ್ತೀರಿ ಅಂತಲೂ ಎಷ್ಟೊಂದು ಜನ ಕೇಳಿದ್ದೀರಿ. ಅದು ಕೇಳ್ಬಿಡ್ತೇನೆ ನಾನು. ಈ ಪೀಠಿಕೆಗಳನ್ನು ಜಾಸ್ತಿ ಹೇಳ್ತಾ ಹೋದರೆ ನೀವು ಅಲ್ಲಿ ಟೈಮ್ ಹಾಕ್ತೀರಿ, 4 ನಿಮಿಷದ ಮೇಲೆ ಭವಿಷ್ಯ ಪ್ರಾರಂಭ ಆಯಿತು ಅಂತ ಟೈಮ್ ಹಾಕ್ತೀರಿ. ಯಾಕೆ ಸುಮ್ಮನೆ ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋಣ? ತುಂಬ ಅಮೂಲ್ಯವಾದಂತಹ ಸಮಯದಲ್ಲಿ ನೀವು ಒಂದಷ್ಟು ಸಮಯವನ್ನು ನನಗೋಸ್ಕರ ಮೀಸಲಿಡ್ತೀರಿ. ನನ್ನ ರಾಶಿಯನ್ನು, ಅಂದರೆ ನಾನು ಹೇಳಿದಂತಹ ಭವಿಷ್ಯವನ್ನು ನನ್ನ ಚಾನಲ್ ಮುಖಾಂತರ ನಿಮ್ಮ ರಾಶಿಯನ್ನು ವೀಕ್ಷಣೆ ಮಾಡ್ತೀರಿ. ಸೊ ಹಾಗಾಗಿ ನಿಮಗೇನು ಬೇಕೋ ಅದನ್ನು ಕೊಡ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ಯಾರೋ ಒಬ್ಬರು ಹೇಳಿದ್ರಿ, ನೀವು ತ್ರಿಪುಂಡ್ರವನ್ನು ಹಾಕ್ತೀರಿ, ಆದರೆ ವಿಷ್ಣುವಿನ ಸ್ಮರಣೆ ಮಾಡ್ತೀರಿ. ಸ್ವಾಮಿ, ಜಾತಿ ಧರ್ಮವನ್ನೆಲ್ಲ ಬಿಟ್ಟು ಮುನ್ನುಗ್ಗಬೇಕು, ಮುಂದೆ ಹೋಗಬೇಕು. ಜಾತಿ ಧರ್ಮ ಅದನ್ನೆಲ್ಲ ತಗೊಂಡು ಏನು ಮಾಡೋಕ್ಕಾಗತ್ತೆ? ಅಲ್ಟಿಮೇಟ್ ಒಂದೇ ಧರ್ಮ, ಅದು ಮಾನವ ಧರ್ಮ. ಹಾಗಾಗಿ ಆ ಮಾನವ ಧರ್ಮ ಚೆನ್ನಾಗಿದ್ದರೆ, ಮನುಷ್ಯತ್ವ ಚೆನ್ನಾಗಿದ್ದರೆ ಎಲ್ಲ ಕೆಲಸಗಳು ಚೆನ್ನಾಗಿ ಕಾಣುತ್ತೆ. ಶ್ರದ್ಧಾಂ ಕಾಮಸ್ಯ ಮಾತ್ರ, ನಮಗೆ ವ್ಯಕ್ತಿ ಇಷ್ಟವಾದರೆ ವ್ಯಕ್ತಿ ಕೆಟ್ಟದ್ದನ್ನು ಮಾಡಿದರೂ ನಮಗೆ ಒಳ್ಳೆಯದು ಅಂತಲೇ ಅನಿಸುತ್ತೆ. ಹಾಗಾಗಿ ನೋಡುವಂತಹ ಮನಸ್ಥಿತಿ ಬದಲಾಗಬೇಕು. ಇದೆಲ್ಲ ನನ್ನ ವಿನಂತಿ ಅಷ್ಟೇ, ಯಾರು ಆ ನೆಗೆಟಿವ್ ಕಮೆಂಟ್ ಮಾಡಿದ್ದೀರೋ ಅವ್ರಿಗೆಲ್ಲವೇ. ಅದರ್ವೈಸ್ ಮಾನವ ಧರ್ಮ ಒಂದೇ, ಅದೇ ಮಾನವ, ಅದೇ ಜಾತಿ, ಗಂಡು ಹೆಣ್ಣು ಅಂತ ಎರಡು ಲಿಂಗ ಭೇದಗಳಿರ್ಬೋದು ಅಷ್ಟೇ ಬಿಟ್ಟರೆ ಯಾವ ಜಾತಿ ಧರ್ಮ ಎಲ್ಲವೂ ಯಾವುದೂ ಇಲ್ಲ ಭೂಮಿಯ ಮೇಲೆ. ಮನುಷ್ಯತ್ವ ಜನ್ಮ ಅಥವಾ ಮನುಷ್ಯತ್ವ ಧರ್ಮ ಅನ್ನುವಂಥದ್ದು ಒಂದಿದ್ದರೆ ನಮ್ಮ ಮನುಷ್ಯ ಜೀವನ ಸಾರ್ಥಕ ಆಗತ್ತೆ. ಭಗವಂತ ಬುದ್ಧಿ ಕೊಟ್ಟಿದ್ದಾನೆ, ಆ ಬುದ್ಧಿಯನ್ನು ಸದ್ವಿನಿಯೋಗ ಮಾಡಿಕೊಳ್ಬೇಕು, ಸದಾಚಾರದಲ್ಲಿರಬೇಕು, ಲೋಕಕ್ಕೆ ಒಳಿತನ್ನು ಬಯಸಬೇಕು, ಎಲ್ರಿಗೂ ಒಳ್ಳೆಯದನ್ನು ಕೋರೋಣ. ಇದು ಮೀನರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ. ನಿಮ್ಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಷಯಗಳು ಅಥವಾ ನಿಮಗೆ ಜಾತಕದಲ್ಲಿರುವಂತಹ ಸಮಸ್ಯೆಗಳು ಅಥವಾ ಮುಂದಾಗುವಂತಹ ತೊಂದರೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇವೆ. ಹಾಗಾಗಿ ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅಮೂಲ್ಯವಾದ ಸಮಯವನ್ನು ನನ್ನ ಚಾನಲ್ಗೋಸ್ಕರ ಮೀಸಲಿಟ್ಟಿದ್ದಕ್ಕೆ ನಾನು ಆಭಾರಿಯಾಗಿದ್ದೇನೆ ಅನ್ನುವಂತಹ ಮಾತನ್ನು ಹೇಳ್ತಾ ಅಕ್ಟೋಬರ್ 2024ರ ಮೀನರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.